ಹಂಗಾಗ್ಬಿಟ್ಟು ಈ ಒಂದು ಕಾರ್ಯಕ್ರಮ ಏನಿದೆಯಲ್ಲ, ಈ ಒಂದು ಜನರು ಕೂಡ ಪೊಲೀಸ್ ಜೊತೆ ಸಹಕಾರ ಕೊಡಬೇಕು ಅಂತ ಹೇಳ್ಬಿಟ್ಟು ಪೊಲೀಸ್ ಇಲಾಖೆ ವತಿಯಿಂದ ಮತ್ತು ಚಿತ್ರದುರ್ಗ ಪೊಲೀಸ್ ಇಲಾಖೆ ವತಿಯಿಂದ ಕೂಡ ನಾವು ಜನರಲ್ಲಿ ಕೋರಿಕೆಯನ್ನು ಸಲ್ಲಿಸ್ತಾ ಇದ್ದೀವಿ. ಅದ್ರ ಜೊತೆ ಇನ್ಸ್ಪೆಕ್ಟರ್ನ ಸಂಪರ್ಕಿಸಿದ್ರೆ ನಾವು ಸಾರ್ವಜನಿಕರ ಸಹಕಾರಕ್ಕೋಸ್ಕರವಾಗಿ 24/7 ಏನಿದೆಯಲ್ಲ ಅದನ್ನು ನಾವು ಸಹಾಯ ಕೊಡೋದಕ್ಕೆ, ಸಹಕಾರಿಯಾಗಲಿಕ್ಕೆ ಸದಾ ಸಿದ್ಧರು ಅಂತ ಈ ಸಮಯದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಟ್ರಾಫಿಕ್ ವೀಕ್ ಅಂತ ಏನ್ ಮಾಡ್ಕೊಂಡಿದ್ವಿ, ಟ್ರಾಫಿಕ್ ವೀಕ್ನ ಅದರ ಅಂಗವಾಗಿ ನಾಳೆ ದಿವಸ ನಾವೇನ್ ಮಾಡ್ತಾ ಇದೀವಿ ಅಂದ್ರೆ ರಕ್ತದಾನ ಶಿಬಿರವನ್ನು ಏರ್ಪಡಿಸ್ತಾ ಇದೀವಿ. ಈ ಯಾರ್ಯಾರು ದಾನಿಗಳು ರಕ್ತವನ್ನು ಕೊಡೋದಕ್ಕೆ ಮುಂದೆ ಬರ್ತಾ ಇದ್ದಾರೆ, ನಾಳೆ ಬೆಳಿಗ್ಗೆ 9:30ಗೆ ಅಥವಾ ಇವತ್ತು ಸಂಜೆ ಒಳಗಡೆ ಅವ್ರು ಬಂದ್ಬಿಟ್ಟು ನಮ್ಮ ಇನ್ಸ್ಪೆಕ್ಟರ್ ಹತ್ರ ಹೆಸರನ್ನ ನೋಂದಾಯಿಸ್ಕೊಳ್ಬೇಕು. ನಾಳೆ ಬೆಳಿಗ್ಗೆ 9:30ಗೆ ಎಲ್ಲಿ ಪ್ಲೇಸ್ ಸಿಗುತ್ತೆ?
ಸರ್, ತಿಮ್ಮಣ್ಣ ಅವರು ಬ್ಲಡ್ ಬ್ಯಾಂಕ್.
ತಿಮ್ಮಣ್ಣ ಅವರು ಬ್ಲಡ್ ಬ್ಯಾಂಕ್ ನಲ್ಲಿ ನಾವಲ್ಲಿ ರಕ್ತದಾನ ಶಿಬಿರವನ್ನು ಏರ್ಪಡಿಸ್ತಾ ಇದ್ವಿ. ಅದನ್ನ ಜನರು ಹೆಚ್ಚು ಹೆಚ್ಚು ರಕ್ತದಾನವನ್ನು ಮಾಡಿಬಿಟ್ಟು ಸಾರ್ವಜನಿಕರಿಗೆ ಅನುಕೂಲವಾಗೋ ರೀತಿಯಲ್ಲಿ ಕೂಡ ನಾವು ಸಹಕರಿಸಬೇಕಂತ ಹೇಳಿ ಈ ಸಮಯದಲ್ಲಿ ನಾವು ಕೇಳ್ತೀವಿ.
ಸರ್, ಈ ರಸ್ತೆಯಲ್ಲಿ ಚಿತ್ರದುರ್ಗ ಆಗಿರ್ಬೋದು, ಬೆಂಗಳೂರು ಆಗಿರ್ಬೋದು. ಧ್ವನಿ ಅಂತೆ ಎಲ್ಲಿ ಬಂದ? ಈಗ ನೋಡು, ಬಂದ ಇಲ್ಲ. ನಾವು ಬರಂಗೆ ಹಿಂಗೆ ಹಿಡಿಸೋಣ, ಬರ್ತತಿ.
ಇದೇನು ಸರ್ ಸೂರ್ಯ? ಆಡು ಮುಖ ಕಾಣೋದಿಲ್ಲ.
ಕಾಣುತ್ತೆ ಹೇಳಪ್ಪ. ಸರ್, ನೀವು ಇಲ್ಲಿ ಬರ್ರಿ ಒಬ್ರು.